ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಅಂತಿಮ ಸತ್ಯ ನಮಃ ಶಿವಾಯ. ಅಗಣಿತ ನಾಮ ನಮಃ ಶಿವಾಯ. ಅಘನಿರ್ಮೂಲ ನಮಃ ಶಿವಾಯ. ಅಮಿತಾನಂದ ನಮಃ ಶಿವಾಯ. ಅವಿನಾಶಾದ್ಯ ನಮಃ ಶಿವಾಯ. ಆಗಮ ವಿನುತ ನಮಃ ಶಿವಾಯ. ಆತ್ಮೋಲ್ಲಾಸ ನಮಃ ಶಿವಾಯ. ಆದ್ಯಕವೀಶ ನಮಃ ಶಿವಾಯ. ಆಪಚ್ಛೇದ ನಮಃ ಶಿವಾಯ. ಆಶುಬಂಧೋ ನಮಃ ಶಿವಾಯ. ಉಜ್ವಲಗಾತ್ರ ನಮಃ ಶಿವಾಯ. ಓಂಕಾರತಲ ನಮಃ ಶಿವಾಯ. ಕರುಣಾಪಾಂಗ ನಮಃ ಶಿವಾಯ. ಕರುಣಾದಕ್ಷ ನಮಃ.
ಆಗಾಗ ದರ್ಶನ ಆಗ್ತಾ ಇರ್ತದೆ. ಅವರಂಥ ಸಂತೃಪ್ತಿಗಳು ಅವರು ಜ್ಞಾನ ಶಾಶ್ವತ, ಎಂದೂ ಯಾವ ಶಾಶ್ವತ ಅಲ್ಲ. ಮನುಷ್ಯನ ಒಂದು ವ್ಯಕ್ತಿತ್ವ, ತ್ಯಾಗ, ತಪಸ್ಸು ಅದು ಯಾವಾಗಲೂ ನಿರಂತರವಾಗಿ.
ಸೋನು.
ಪೂಜ್ಯರ ಅವಕಾಶ ದೊರಕಿದೆ. ಇವತ್ತು ವಿಜಾಪುರ ಅಂದ ತಕ್ಷಣ ನೆನಪಾಗೋದು ಕೇವಲ ಗುರುಮೂಲಕಲ್ಲ, ಜ್ಞಾನದ ಮೂಲಕ ಪೂಜ್ಯ ಗುರೂಜಿಯವರು. ಈ ಕಡೆ ವಚನ ಕಮ್ಮಟ ಹಾಗೂ ಹಳಕಟ್ಟಿಯವರು. ಅದಕ್ಕಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜ್ಯದ ಕೀರ್ತಿಯನ್ನು, ರಾಜ್ಯದ ಶ್ರೇಷ್ಠತೆಯನ್ನು ಹೆಚ್ಚು ಮಾಡಿದಂಥವರು. ಅವರ ಪ್ರವಚನಗಳನ್ನು ಕೇಳ್ತಾ, ಅವರ ಒಂದು ದರ್ಶನಗಳನ್ನು ಮಾಡ್ತಾ ಸದಾ ಸಂತೋಷವಾಗಿ ಬದುಕ್ತಾ ಸಂತೋಷವಾಗಿ.
ಆದರ್ಶ ಪರಿವಾರದಿಂದ ತಾವೆಲ್ಲ ಜೀವನ ಸಾಗಿಸ್ತಾ ಇದ್ದೀರಿ. ಮತ್ತು ನೀವೆಲ್ಲರೂ ಒಂದೊಂದು ಪರಿವಾರದಲ್ಲೂ ಕೂಡ ಒಳ್ಳೆಯ ಶಿಕ್ಷಣ, ಸಂಸ್ಕಾರ, ಸಂಸ್ಕೃತಿ, ಆಧ್ಯಾತ್ಮಿಕತೆಯನ್ನು ಪ್ರತಿನಿತ್ಯ ಮನೆ ಮನೆಗಳಲ್ಲಿ ಆಚರಿಸ್ತಾ ಇದ್ದೀರಿ. ಮತ್ತು ಏನೇ ಒಂದು ಸಣ್ಣದು ಫಂಕ್ಷನ್ ಇದ್ದರೂ ಇಷ್ಟು ಜನ ನೀವು ಬರ್ತೀರಿ. ನೀವು ಇದೇ, ನಾನು ಡೆಲ್ಲಿಯಾಗೂ ಇದ್ದೆ, ನೋಯ್ಡಾದಲ್ಲೂ ಇದ್ದೆ. ಐದಾರು ವರ್ಷ ಇದ್ದೆ ಡೆಲ್ಲಿ. ಇನ್ನೊಬ್ಬರ ಮನೆಗೆ ಹೋಗ್ಬೇಕಾದ್ರೆ ಅಪಾರ್ಟ್ಮೆಂಟ್ ಟೈಮ್ ತೊಗೊಂಡ್ಬರ್ಬೇಕು. ಅದು ಇಷ್ಟು ಗಂಟೆವರೆಗಿಂದ ಇಷ್ಟು ಗಂಟೆವರೆಗೆ ಮಾತ್ರ, ಇಷ್ಟು ಸಮಯದವರೆಗೆ ಮಾತ್ರ.
ನಾ ಎಲ್ಲ ನಂಗೆ ಬಂದೆ.
ಅದು ಯಾರಿಗೆ ಬಿಡೋದಿರ್ತದ ಇರಲ್ಲ, ಎಲ್ಲರೂ ಬಿಜಿ. ಆದ್ರೆ ನೀವು ಹೇಗಿದ್ದೀರಿ ಅಂದರೆ, ಸುಮ್ಮನೆ ಹಿಂಗೆ ಬರ್ತಾರಂದ ತಕ್ಷಣ ಇಡೀ ಮನೆ ತುಂಬೆಲ್ಲ ಕೂಡ್ತಾರಲ್ಲ, ಇದೇ ನಮ್ಮ ಸಂಸ್ಕೃತಿ.
ಇಲ್ರಪ್ಪ, ನೀವು ಬರ್ತದಂದ್ರ ಮತ್ತೆ ತೀರಾ
ಇದೇ ನಮ್ಮ ಸಂಸ್ಕೃತಿ.
ಇನ್ನ ಈಗ ಇದು ಗುರು ನಮನ ಆಗ್ಯದ, ಎಲ್ಲಾರು ಬಿಜಿ ಒಳಗ ಅದಾರ. ಇನ್ನ ಈಗ ಬಂದನು ತಿರುಗಿ ಹೋಗ್ಯಾನ.
ಆ ಬಳಿಕ ಇಂಥ ಒಂದು ಆತ್ಮೀಯತೆ ಸಿಗೋದು ಭಾಳ ಅಪರೂಪ. ಮತ್ತು ಇಲ್ಲಿ ಏನಂದರೆ ಭಾಳ ಸ್ವಚ್ಛ ಹವಾ ಅದ. ಈಗ ಅಲ್ಲೆಲ್ಲ ಏನದ ಅಂದರೆ ಉಸಿರಾಡ್ಸೋದೇ ಕಷ್ಟ, ಅನೇಕ ಸಮಸ್ಯೆಗಳು, ಅನುಕೂಲತೆಗಳಿದ್ದರೂ ಸಮಸ್ಯೆ, ಆರೋಗ್ಯ ಸಮಸ್ಯೆ ಭಾಳ. ಅದಕ್ಕೆ ನೀವೆಲ್ಲ ಆರೋಗ್ಯವಂತರಾಗಿದ್ದೀರಿ, ಭಾಳ ಪ್ರಸನ್ನವಾಗಿದ್ದೀರಿ ಮತ್ತು ಅಷ್ಟೇ ನಂಬಿಕೆ ಶ್ರದ್ಧೆಯಿಂದ ಬದುಕುವಂಥವ್ರು. ಇಂಥ ಒಂದು ಸಂಸ್ಕೃತಿಯನ್ನು ನೀವು ಮನೆ ಮನೆಗಳಲ್ಲಿ ಜೀವಂತವಾಗಿಟ್ಟುಕೊಂಡು ಒಂದು ಅನುಷ್ಠಾನ ಆಚರಣೆ ಮಾಡ್ತಾ ಬರ್ತಾ ಇದ್ದು ನಮಗಂತೂ ನೋಡಿ ತುಂಬ ಸಂತೋಷ ಆಯಿತು. ನಾವು ಇಷ್ಟು ಜನ ನೀವು ಕೂಡಿರಂತ ಗೊತ್ತಿಲ್ಲ, ನಾನೇನು ಬರ್ಬೇಕಂತ ಅನ್ಕೊಂಡೆ. ಇಲ್ಲಿ ನೋಡಿದ್ರೆ ಎಲ್ಲ ಇಷ್ಟು ಜನ ಎಲ್ಲ ಎಷ್ಟು ಪ್ರಸನ್ನತೆಯಿಂದ ಇದ್ದೀರಿ.
ಎಲ್ಲಾರು ಆಶ್ರಮಕ್ಕೆ ಈಗ ನೋಡ್ರಿ ಅಪ್ಪ, ಈಗ ನಮ್ ಸಿದ್ದೇಶ್ವರಪ್ಪ ಹೋದಂದ್ರ ನಮ್ಗೆಲ್ಲ ಎರಡು ಇರ್ತಾವ ಈಗ.
ಮಹಿಳೆಯರು ಭಾರತೀಯ ಸಂಸ್ಕೃತಿಯ ಪ್ರತೀಕಗಳು. ಕೇವಲ ಅವರು ಪ್ರಕೃತಿ ಜೊತೆಗೆ ಕೂಡಿಕೊಂಡು ತಮ್ಮ ಕಷ್ಟ ಸುಖಗಳನ್ನೆಲ್ಲ ಸಹಿಸಿಕೊಂಡು ಸದಾ ಇನ್ನೊಬ್ಬರಿಗೆ ಸುಖವನ್ನು, ಅಭಿವೃದ್ಧಿಯನ್ನು, ಉನ್ನತಿಯನ್ನು ಬಯಸುವವರು. ಅದಕ್ಕಾಗಿ ಭಾರತದಲ್ಲಿ ಮೊಟ್ಟ ಮೊದಲು ಮಾತೃದೇವೋಭವ ಅಂತ ಕರೀತಾರೆ. ಮಾತೃ ಅಂದರೆ ಯಾರು ಕಲಿಸದೇ ಇರುವಂಥ ಶಿಕ್ಷಣ ಕಲಿಸಿಕೊಡೋರು ನೀವು. ಯಾಕೆಂದರೆ ಒಂದು ಮನೆಯಲ್ಲಿ ಒಂದು ಮಗುವಿಗೆ ನೀವು ಕಲಿಸ್ತೀರಿ, ಭಾಷೆ ಕಲಿಸ್ತೀರಿ, ಶಿಕ್ಷಣ ಕೊಡ್ತೀರಿ, ಯಾರಿಂದ ಕಲಿಸಲ್ಲ. ಅದಕ್ಕಾಗಿ ಜೀವಂತ ಯಾವಾಗಲೂ ನಿಮ್ಮ ಮನಸ್ಸಿನಲ್ಲಿ ನೆನಪಿರೋದು ಯಾರು? ಒಬ್ಬ ತಾಯಿ. ಪ್ರತಿಯೊಬ್ಬ ಮನುಷ್ಯನಿಗೆ ಏನೇ ಕಷ್ಟ ಬಂದರೂ ಪ್ರಥಮ ಶಬ್ದ ಯಾರಿಂದ ಏನು ಬರ್ತದ? ಯಾಕೆ ಬರ್ತದ? ಒಳಗೆ ತುಂಬ್ಯದ. ಅದಕ್ಕೆ ಅವ್ರ ತ್ಯಾಗ, ಅವ್ರ ತಪಸ್ಸು, ಅವ್ರ ಪ್ರೀತಿ, ಅವ್ರದ್ದೇನೇ ಇದ್ದರೂ ಕಷ್ಟ ಇನ್ನೊಬ್ಬರಿಗೆಲ್ಲ ಸಂತೋಷ ಪಡಿಸುವಂಥ ಗುಣ.